Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ರುಚಿಯಾಗಿರುವಂಥ ಇವತ್ತು ಬಿಳಿ ಬದನೆಕಾಯಿ ಗೊಜ್ಜು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಹುಳಿ ಹುಳಿಯಾಗಿ ಕಡಿಮೆ ಮಸಾಲೆಯನ್ನು ಹಾಕಿ ತುಂಬಾ ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಗೊಜ್ಜನ್ನ ಯಾವ ರೀತಿ ಮಾಡ್ಕೊಳ್ಳೋದು, ಕಡಲೆ ಬೀಜ ಅದೆಲ್ಲ ಹಾಕಿ ಅಂಥೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನೋಡ್ಕೊಳ್ಳೋಣ. ಇದು ಹಳ್ಳಿ ಸ್ಟೈಲ್ ಮಾಡುವಂಥ ಒಂದು ಬದನೆಕಾಯಿ ಗೊಜ್ಜು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬಿಳಿ ಬದನೆಕಾಯಿಂದ ಸೊ ಯಾವ ರೀತಿ ನಾವು ಒಂದು ರುಚಿಯಾಗಿರೋಂಥ ರೈಸ್ಗೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ತುಂಬ ರುಚಿಯಾಗಿರೋಂಥ ಬದನೆಕಾಯಿ ಗೊಜ್ಜನ್ನ ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ಹೇಳಿ ಸೊ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಇವತ್ತಿನ ಒಂದು ಬದನೆಕಾಯಿ ಗೊಜ್ಜು ರೆಸಿಪಿನ ನೋಡ್ಕೊಂಬರೋಣ. ಬದನೆಕಾಯಿ ಎಲ್ಲನೂ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಮಸಾಲೆ ಎಲ್ಲ ರುಬ್ಬಿದ ಮೇಲೆ ನಾವು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡತ್ತೆ. ಸೊ ಇದರಲ್ಲಿ ಬೀಜ ಇದ್ದರೂ ಕೂಡ ಪರವಾಗಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಸೊ ಯಾವ ರೀತಿ ಇರುತ್ತೆ ಸೊ ಬನ್ನಿ ನೋಡೋಣ. ಮಸಾಲೆನೂ ಅಷ್ಟೇ ತುಂಬಾ ಕಡಿಮೆ ಮಸಾಲೆಯೊಂದಿಗೆ ಮಾಡ್ಕೊಳ್ಳುವಂಥ ಇವತ್ತಿನ ಒಂದು ಬದನೆಕಾಯಿ ಗೊಜ್ಜು ರೆಸಿಪಿನ ನೋಡ್ಕೊಂಬರೋಣ. ಬದನೆಕಾಯಿ ಗೊಜ್ಜಿಗೆ ಬೇಕಾಗಿರುವಂಥ ತುಂಬಾ ಕಡಿಮೆ ಮಸಾಲೆ ಹಾಕಿ ಮಾಡುವಂಥ ಬದನೆಕಾಯಿ ಗೊಜ್ಜಿದು. ಸೊ ನೋಡ್ಬೋದು ಇಲ್ಲಿ ಕಡಲೆ ಬೀಜ ಅಂದರೆ ಹುರಿದು ಇಟ್ಟಿರೋವಂಥ ಕಡಲೆ ಬೀಜ ಇದು. ಹಸಿ ಕಡಲೆಕಾಯಿ ಏನು ಬರುತ್ತೆ ಸೊ ಅದರಲ್ಲಿ ಬಿಡಿಸಿಟ್ಟಿರೋವಂಥ ಕಡಲೆ ಬೀಜ. ಇದಿಲ್ಲ ಅಂದರೆ ನೀವು ಮಾಮೂಲಿ ಕಡಲೆ ಬೀಜನೇ ಹುರಿದ್ಬಿಟ್ಟು ಹಾಕ್ಕೊಳ್ಬೋದು. ಒಂದು ಸ್ಪೂನಷ್ಟು ಅಂದರೆ ಒಂದಿಷ್ಟು ಕಡಲೆ ಬೀಜ, ಒಂದಿಷ್ಟೇ ಇಷ್ಟು ಶುಂಠಿ ಹಾಕಿದ್ದೀನಿ, ಒಂದು ಅರ್ಧ ಇಂಚಷ್ಟು, ಮತ್ತು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊಬ್ಬರಿ, ಒಂದಿಷ್ಟೇ ಇಷ್ಟು ಕೊಬ್ಬರಿ ಹಾಕಿದ್ದೀನಿ, ಹಸಿ ಕೊಬ್ಬರಿ. ಹಾಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಮೂರು ಟೊಮೆಟೊ ಅಂದರೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದಾಗಿ, ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇಷ್ಟೇ ಮಸಾಲೆ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ತೊಗೊಳ್ತೀನಿ. ಫಸ್ಟು ನುಣ್ಣಗೆ ರುಬ್ಬಿದ್ದೀನಿ ಮಸಾಲೆ ಎಲ್ಲನೂ. ಸೊ ಈ ರೀತಿ ರುಬ್ಕೊಂಡ್ರೆ ಸಾಕಾಗತ್ತೆ. ಬದನೆಕಾಯಿ ಎಲ್ಲನೂ ನೀಟಾಗಿ ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಕಪ್ಪಗಾಗ್ಬಿಡತ್ತೆ, ಒಂದು ಸ್ವಲ್ಪ ಒಂದೊಂದು ಕಾಯಿಗಳು ಸ್ವಲ್ಪ ಬೀಜ ಇದೆ, ಸೊ ಆದರೂ ಪರವಾಗಿಲ್ಲ, ಚೆನ್ನಾಗಿರತ್ತೆ ಇದು. ಎಣ್ಣೆ ಕೂಡ ಬಿಸಿ ಆಗೋಕೆ ಕರೆಕ್ಟಾಗಿ ಒಂದು ಮೂರು ಟೇಬಲ್ ಸ್ಪೂನ್ ಆಗೋ ಸಣ್ಣ ಸ್ಪೂನಿಂದ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಇದೆ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಬೀಜ ಹಾಕೋತೀನಿ, ತುಂಬಾ ಚೆನ್ನಾಗಿರುತ್ತೆ ಮಧ್ಯೆ ಒಂದೊಂದು ಬಾಯಿಗೆ ಸಿಕ್ಕಿದ್ರೆ ತಿನ್ನೋದಕ್ಕೆ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಕಡಲೆ ಬೀಜ ಇರೋದ್ರಿಂದ ಸೊ ಈ ರೀತಿಯಾಗಿ ಸೌಂಡ್ ಬರ್ತಾ ಇದೆ. ಫ್ರೈ ಆಗಿದೆ. ಇವಾಗ ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಬೇವು ಹಾಗೆಯೇ ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ. ಈರುಳ್ಳಿ ಈ ಥರ ಉದ್ದುದ್ದ ಹೆಚ್ಚಿರೋದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕಿದು. ಎಲ್ಲನೂ ಇಷ್ಟು ಫ್ರೈ ಆದರೆ ಸಾಕು. ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ, ಕಡಲೆ ಬೀಜ, ಕರಿಬೇವು ಅದೆಲ್ಲನೂ. ಸೊ ಇವಾಗ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಒಂದು ಸ್ವಲ್ಪ ಅರಶಿನ ಪುಡಿ, ಇಷ್ಟನ್ನು ಹಾಕಿ ಫಸ್ಟ್ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿರೋಂಥ ಮಸಾಲೆನ ಸೇರಿಸ್ಬೇಕು. ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಸಾಕು. ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಸೊ ಬದನೆಕಾಯಿ ಗೊಜ್ಜು ನೀವು ಹೇಗೆ ಮಾಡಿದ್ರೂ ಚೆನ್ನಾಗಿರತ್ತೆ. ಸ್ವಲ್ಪ ಮಸಾಲೆ ಹಾಕಿ, ಇದು ಹಳ್ಳಿ ಸ್ಟೈಲಲ್ಲಿ, ಸೊ ಹುಬ್ಳಿ ಸೈಡಲ್ಲೆಲ್ಲ ಇದೇ ಥರ ಮಾಡ್ತಾರೆ. ಸ್ವಲ್ಪ ಕಡಲೆ ಬೀಜ ಅದೆಲ್ಲ ತುಂಬಿ ಮಾಡ್ತಾರೆ. ಸೊ ಇವಾಗ ಈ ಬ ಬಿಳಿ ಬದನೆಕಾಯಿ ಗೊಜ್ಜು ಮಾತ್ರ ತುಂಬಾ ಚೆನ್ನಾಗಿರತ್ತೆ. ಸೊ ನಾನು ಡೈಲಿ ವ್ಲಾಗ್ಸಲ್ಲೂ ಕೂಡ ಬದನೆಕಾಯಿ ಸುಕ್ಕ ತೋರಿಸಿದ್ದೀನಿ, ಬಿಳಿ ಬದನೆಕಾಯಿ ಸುಕ್ಕನ. ಸೊ ಆ ವಿಡಿಯೋ ನೋಡಿಲ್ಲ ಅಂದರೆ ಸೊ ಆ ವಿಡಿಯೋನು ನೋಡಿ ಫ್ರೆಂಡ್ಸ್. ನೋಡಿ ಆಯಿತು, ಮಸಾಲೆ ಎಲ್ಲ ಕರೆಕ್ಟಾಗಿ ಐದು ನಿಮಿಷ ಫ್ರೈ ಆಗಿದ್ದಾಯಿತು. ಮಾಡಿಟ್ಟಿರೋಂಥ ಬದನೆಕಾಯಿ ಎಲ್ಲನೂ ಸೇರಿಸ್ಕೊಂಡ್ಬಿಡೋಣ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನಾನು ಸ್ವಲ್ಪ ದಪ್ಪ ದಪ್ಪನೇ, ಸ್ವಲ್ಪ ಉದ್ದುದ್ದನೇ ಕಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಎಲ್ಲ ಬದನೆಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಉಪ್ಪನ್ನ ಸೇರಿಸ್ಕೋಬೇಕು. ಸೊ ಗ್ಯಾಸ್ನ ಕಡಿಮೆ ಉರಿ ಇಟ್ಕೊಂಡೇ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಸೊ ಮಸಾಲೆ ಹಾಕಿ ಈ ಥರ ಕಡಿಮೆ ಮಸಾಲೆ ಹಾಕಿ ಮಾಡೋದ್ರಿಂದ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಒಂದು ಸ್ವಲ್ಪ ಹುಳಿ ಹುಳಿ ಬೇಕು ಅಂದರೆ ಹುಳಿನೂ ಚೆನ್ನಾಗಿರುತ್ತೆ ಬದನೆಕಾಯಿ ಗೊಜ್ಜು. ನೀವು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ಸೊ ನಮ್ಮ ಮನೇಲಿ ಅಷ್ಟು ಹುಳಿ ತಿನ್ನಲ್ಲ ಅಂಥೇಳಿ ನಾನು ಹಾಕಿಲ್ಲ, ಬರೀ ಟೊಮೆಟೊ ಹಾಕಿದ್ದೀನಿ. ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಎಲ್ಲನೂ ಫ್ರೈ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋತೀನಿ. ಬೇಕು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಇವಾಗ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ ಇದನ್ನು. ಒಂದ್ಸರಿ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕಲ್ಲುಪ್ಪು ಹಾಕಿದ್ದೀನಿ, ನೀವು ಯಾವುದು ಸಾಲ್ಟ್ ಉಪ್ಪಾದರೂ ಹಾಕ್ಕೊಳ್ಬೋದು. ಸೊ ಇವಾಗ ಇದು ಚೆನ್ನಾಗಿ ಕುದಿಬೇಕು. ಒಂದೆರಡು ಸರಿ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ಇದು ಬೇಯ್ತಾ ಇರಲಿ. ಸೊ ಮತ್ತು ಇದಕ್ಕೆ ಇನ್ನೇನು ಹಾಕೊಳ್ಳೋದು ಬೇಡ, ಇಷ್ಟೇ. ತುಂಬಾ ರುಚಿಯಾಗಿರುತ್ತೆ ಇದು. ಚೆನ್ನಾಗಿ ಕುದಿಬೇಕು. ಇವಾಗ ಒಂದು ಹತ್ತು ನಿಮಿಷ ಒಳಗಡೆ ಆಗಿಬಿಡತ್ತೆ. ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಇಷ್ಟು ಕುದಿಬೇಕು. ಸೊ ಅವಾಗವಾಗ ಒಂದು ಎರಡು ಸ ನಿಮ್ಮ ಎರಡು ಸರಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬದನೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಅನ್ನಕ್ಕಂತೂ ಸೊ ಒಂದಿಷ್ಟೇ ಇಷ್ಟು ಊಟ ಮಾಡೋರು ಸ್ವಲ್ಪ ಜಾಸ್ತಿ ಊಟ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು ಬದನೆಕಾಯಿ ಗೊಜ್ಜು. ಬದನೆಕಾಯಿ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಸೊ ತಿನ್ನೋಕೆ ಇಷ್ಟಪಡದೆಯವರು ಕೂಡ ತಿಂತಾರೆ ಇದನ್ನು, ಅಷ್ಟು ಚೆನ್ನಾಗಿರತ್ತೆ. ಸೊ ನೋಡಿ ಇವಾಗ ತಿರ್ಗಿಸ್ಕೊಂಡಿದ್ದೀನಿ. ಜಸ್ಟ್ ಇನ್ನೊಂದು ಮೂರು ನಾಲ್ಕು ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು. ಮೇಲೆ ಎಣ್ಣೆ ತೇಲಬೇಕು. ಸೊ ಆವಾಗ ಇದು ಪಲ್ಯ ಆಗಿದೆ ಅಂಥೇಳಿ. ಸೊ ಬೆಲ್ ಬದನೆಕಾಯಿ ಬೆಂದಿರುತ್ತೆ, ನಮ್ಗೆ ಗೊಜ್ಜು ಅನ್ನೋದು ತಿಕ್ಕಾಗಿ ಆಗಬೇಕು ಮತ್ತು ಸುತ್ತಲೂ ಎಣ್ಣೆ ತೇಲಬೇಕು. ಆವಾಗ ನಮಗೆ ಗೊಜ್ಜು ರೆಡಿ ಆಗುತ್ತೆ. ಅದು ಫ್ರೆಂಡ್ಸ್ ರೆಡಿ ಆಗಿದೆ ನಮಗೆ ಬದನೆಕಾಯಿ ಗೊಜ್ಜು. ತುಂಬಾ ಚೆನ್ನಾಗಿ ರುಚಿಯಾಗಿರುವಂಥ ಇವತ್ತು ಬದನೆಕಾಯಿ ಗೊಜ್ಜು ರೆಡಿಯಾಗಿದೆ. ನೋಡಿ ಮೇಲೆ ಎಣ್ಣೆ ತೇಲ್ತಾ ಇದೆ ಅಲ್ವಾ, ಸೊ ಅಲ್ಲಿ ಗಂಟ ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸೊ ಈ ಹದಕ್ಕಿದ್ದಾಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂಥೇಳಿ ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯ. ಸೊ ಎರಡು ದಿವಸ ಇಟ್ಕೊಂಡು ತಿಂದರೂ ಹಾಳಾಗಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇವತ್ತಿನ ಮಾಡಿರೋಂಥ ಬದನೆಕಾಯಿ ಪಲ್ಯ. ರೆಡಿ ಆಯಿತು ಫ್ರೆಂಡ್ಸ್, ಬದನೆಕಾಯಿ ಪಲ್ಯ ಸಾರು ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ, ಹೊಸ ಡೈಲಿ ಬ್ಲಾಗ್ ಒಂದಿಗೆ ಮತ್ತೆ ಸಿಗೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬದನೆಕಾಯಿ ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತೇಳಿ ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.